ಸುಮಾರು 10 ವರ್ಷಗಳ ನಂತರ ಸರ್ಕಾರ ಅಕ್ರಮ ಸಕ್ರಮ ಮಾಡಿಕೊಳ್ಳಲು ಅವಕಾಶ ನೀಡಿದೆ. ಎಷ್ಟೋ ದಿನಗಳಿಂದ ಖಾತಾ ಆಗದೆ ಪರದಾಡ್ತಿದ್ದ ನಗರವಾಸಿಗಳಿಗೆ ಈಗ ಖಾತಾ ಭಾಗ್ಯ ಸಿಕ್ಕಿದೆ. ರಾಜ್ಯದಲ್ಲಿಯೇ ಮೊಟ್ಟ ಮೊದಲಿಗೆ ಶಾಸಕ ಪ್ರದೀಪ್ ಈಶ್ವರ್ ನಗರವಾಸಿಗಳಿಗೆ ಈ ಮಾಹಿತಿ ನೀಡಿ ಸುಲಭವಾಗಿ ಖಾತೆ ಮಾಡಿಸಿಕೊಳ್ಳಲು ಆಂದೋಲನವನ್ನೇ ಮಾಡಿದ್ದಾರೆ. ಕಚೇರಿಗೆ ಅಲೆದಾಡುವ ಕಷ್ಟವಿಲ್ಲದೆ ಆಯಾ ವಾರ್ಡುಗಳಲ್ಲೇ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆದರೂ ಯಾಕೋ ಏನೋ ನಗರದ ಜನ ಖಾತಾ ಮಾಡಿಸಿಕೊಳ್ಳಲು ಮುಂದೆ ಬರದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. 20ರಿಂದ ಪ್ರಾರಂಭವಾದ ಖಾತಾ ಆಂದೋಲನ ನಿನ್ನೆವರೆಗೆ 2611 ಅರ್ಜಿಗಳು ಮಾತ್ರ ಸಲ್ಲಿಕೆಯಾಗಿದೆ. 15,000ಕ್ಕೂ ಹೆಚ್ಚು ಅರ್ಜಿಗಳ ಪೈಕಿ ಇಷ್ಟೇ ಅರ್ಜಿಗಳು ಬಂದಿರೋದಕ್ಕೆ ಕಳವಳ ವ್ಯಕ್ತಪಡಿಸಿರುವ ನಗರಸಭಾ ಸದಸ್ಯರಾದ ನರಸಿಂಹಮೂರ್ತಿ ಮತ್ತು ಅಂಬರೀಶ್, ನಮ್ಮ ವಿರೋಧ ಪಕ್ಷದ ಮುಖಂಡರ ಅಪಪ್ರಚಾರದಿಂದ ಜನ ನಿರ್ಲಕ್ಷ್ಯ ತೋರಿದ್ದಾರೆ. ಇದರಿಂದ ಖಾತಾ ಅವಧಿ ಮುಗಿದ ಮೇಲೆ ಅಯ್ಯೋ ಅವತ್ತು ಅರ್ಜಿ ಹಾಕಿ ಬೀನೋ ಏನೋ ಯಾವುದೋ ಒಂದು ಖಾತೆ ಅಂತ ಇದ್ದಿದ್ರೆ ನನ್ನ ಆಸ್ತಿ ನನಗೆ ಉಳಿಯೋದಲ್ಲಪ್ಪ ಅಂತ ಪಶ್ಚಾತ್ತಾಪ ಪಡಬೇಡಿ. ಬಿ ಖಾತಾ ಆದ್ರ ಅದು ನಿಮ್ಮ ಆಸ್ತಿಯಾಗಿರುತ್ತೆ, ನೀವು ಮಾಲೀಕರು ಅನ್ಸ್ಕೊಳ್ತೀರಿ. 3 ತಿಂಗಳು ಮುಗಿದ ಮೇಲೆ ಆ ಅವಕಾಶವೂ ಸಿಗೋದಿಲ್ಲ. ಆಗ ಯಾವ ಲೀಡರ್ ಹತ್ರ ಹೋದ್ರೂ ಏನು ಮಾಡೋಕ್ಕಾಗಲ್ಲ. ಆದ್ರಿಂದ ದಯವಿಟ್ಟು ಇನ್ನು ಬಾಕಿ ಇರುವ ಖಾತೆದಾರರು ಅರ್ಜಿ ಸಲ್ಲಿಸಿ ನಿಮ್ಮ ಖಾತೆಗಳನ್ನ ಭದ್ರಪಡಿಸ್ಕೊಳ್ಳಿ ಅಂತ ನಗರದ ನಾಗರಿಕರಿಗೆ ಮನವಿ ಮಾಡಿಕೊಂಡ್ರು.
ಏನು ಈ ಬಿ ಖಾತಾ ಅಭಿಯಾನ ನಡೀತಾ ಇದೆ Chikkaballapur ಸರ್ಕಾರದ ಆದೇಶದಂತೆ ನಮ್ಮ ಶಾಸಕರು ಇದರ ಬಗ್ಗೆ ಹೆಚ್ಚು ಉತ್ಸಾಹ ತೋರಿಸಿ, ಪ್ರೋತ್ಸಾಹ ತೋರಿಸಿ, ಇದ್ರ ಬಗ್ಗೆ ಗಮನ ಹರಿಸಿ ಅವರು ಸುಮಾರು ಒಂದು 2-3 ದಿನಗಳ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿ ನಮ್ಮ ನಗರಾದ್ಯಂತ ಆಟೋ ಮೂಲಕ ಪ್ರಚಾರ ಮಾಡಿರ್ತಾರೆ. ಹಾಗೂ ಪ್ರತಿ ಮನೆಗೂ ಪ್ರತಿ ವಾರ್ಡ್ಗೂ ಅವ್ರದ್ದೇ ಆದಂಥ ಒಂದು ಟೀಮ್ನ ರೆಡಿ ಮಾಡಿ ಅವರ ಕಾರ್ಯಕರ್ತರ ಕೈಯಲ್ಲಿ ಆಗ ಅವರ ಯಾರೇ ಓಡಾಡಲಿ ಯಾರಂಥ ಸದಸ್ಯರ ಕೈಗಳಾಗಲಿ ಕರಪತ್ರಗಳು ಸಹ ಮನೆ ಮನೆಗೂ ಹಂಚಿರ್ತಾರೆ. ಆದರೆ ನಾವು ಇದನ್ನು ನಾವೊಂದು ಸುಮಾರು 15,000ಕ್ಕೂ ಹೆಚ್ಚು ನಮ್ಮಲ್ಲಿ ಇಲ್ಲಿಗಲ್ ಪ್ರಾಪರ್ಟೀಸ್ ಅಂದರೆ ಅನಧಿಕೃತ ಕಟ್ಟಡಗಳಿದೆ. ಇದರಲ್ಲಿ ಕೇವಲ ನಾವು ಇದನ್ನು ನಾವು ಅಂದ್ಕೊಂಡಿರೋಷ್ಟು ಕೆಲವೊಂದಿಲ್ಲ, ಕೇವಲ 2,000 ಚಿಲ್ಲರೆ 3, 5, 4 ದಿವಸದೊಳಗೆ ನಾವು ಏನು ಮತ್ತು ಲಿಸ್ಟ್ ಇದೆ, 4 ದಿವಸದೊಳಗೆ ಕೇವಲ 2,000 ಜನ ಮಾತ್ರ, 2,500 ಚಿಲ್ಲರೆ ಮಾತ್ರ ನಮ್ಮನ್ನ ಅರ್ಜಿಗಳು ಸಲ್ಲಿಸಿರ್ತಾರೆ. ಇನ್ನೂ ಸುಮಾರು 10,000 ಜನ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದೊಂದು ನಮಗೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಜನರಿಗೆ ಆಗಲಿ ನಗರಸಭೆಗೆ ಅಧಿಕ ಬರುವಂಥ ಕೆಲಸ ಎಲ್ಲರೂ ಇದರ ಬಗ್ಗೆ ಗಮನ ಹರಿಸಬೇಕು. ಮುಂದಿನ ದಿನಗಳು ಇದೆಲ್ಲ ಜಾಸ್ತಿ ತಮ್ಮ ಅವರೇ ಸ್ವಯಂಪ್ರೇರಿತವಾಗಿ ಬಂದು ಇದನ್ನು ಅವರು ನೋಂದಾಯಿಸ್ಕೊಬೇಕು. ಇದೊಂದು ಸುಗಮವಾಗಿ ನಡೀತದೆ. ಇನ್ನು 3 ತಿಂಗಳ ಟೈಮ್ ಇದೆ, ಅವು ಕಾಲಾವಕಾಶ ಇದೆ, ಎಲ್ಲರೂ ಬಳಸ್ಕೊಬೇಕು ಅಂತ ತಮ್ಮ
ಶಾಸಕ ಪ್ರದೀಪ್ ಈಶ್ವರ್ ಕರಪತ್ರ ಮೂಲಕ ಮನೆ ಮನೆಗೂ ಖಾತಾ ಬಗ್ಗೆ ತಿಳಿಸಿದ್ದಾರೆ. ಅವರು ಮಾಡಿರುವ ಈ ಕೆಲಸದಿಂದ ನಿಮಗೆ ಅನುಕೂಲ, ಶಾಸಕರಿಗೆ ಎಲ್ಲಿ ಒಳ್ಳೆಯ ಹೆಸರು ಬಂದು ಬಿಡುತ್ತೋ ಅಂತ ವಿರೋಧಿಗಳು ಬಿ ಖಾತಾ ಏನಕ್ಕೂ ಆಗಲ್ಲ ಅಂತ ಮಾಡ್ತಿರುವ ಅಪಪ್ರಚಾರಗಳನ್ನ ನಂಬಿ ಸುಮ್ಮನೆ ಕೂರಬೇಡಿ. ಇದರಿಂದ ನಿಮಗೆ ನಷ್ಟ. ಆದ್ದರಿಂದ ಇನ್ನಾದ್ರೂ ಮನೆಗಳಿಂದ ಹೊರಬಂದು ನಿಮ್ಮ ಸ್ವತ್ತುಗಳಿಗೆ ಮಾಲೀಕರಾಗಲು ಅರ್ಜಿ ಸಲ್ಲಿಸಿಕೊಳ್ಳಿ ಅಂತ ನಗರಸಭಾ ಸದಸ್ಯ ಅಂಬರೀಶ್ ಮನವಿ ಮಾಡಿದ್ದಾರೆ.
ಅವರೊಂದು ಗೊಂದಲಕ್ಕಿದಾಗಿದ್ದಾರೆ. ಬಿ ಖಾತಾ ಬಂದರೆ ಇದು ಮತ್ತೆ ರಿಜಿಸ್ಟ್ರೇಷನ್, ಇದು ಬಿ ಖಾತಾ ಆದಮೇಲೆ ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಮಾಡ್ಬೋದು. ನಾವು ಮತ್ತೆ ಯಾರಿಗಾದ್ರೂ ಮಾರಿದ್ರೆ ಮತ್ತೆ ಅವ್ರ ಹೆಸರಲ್ಲೂ ಖಾತೆ ಆಗುತ್ತೆ ಸರ್. ಕೆಲವರಲ್ಲಿ ಗೊಂದಲ ಒಂದಿದೆ, ಬಿ ಖಾತಾ ಆದರೆ ಗೊಂದಲ ಇದು ಸರ್, ರಿಜಿಸ್ಟ್ರೇಷನ್ ಆಗೋದಿಲ್ಲ, ಅನಧಿಕೃತ ಇದ್ದಂಗೆ ಇಲ್ಲ ಸರ್.
ಆಗೋದಿಲ್ಲ ಅನ್ನೋದು
ಬಿ ಖಾತಾ ಆದರೆ ಟ್ರಾನ್ಸಾಕ್ಷನ್ ನಡೆಯುತ್ತೆ, ನೀವು ಮಾರಬೇಕಾದ್ರೂ ಮತ್ತೆ ಅವ್ರ ಹೆಸರು ಖಾತೆ ಆಗುತ್ತೆ ಸರ್.
ನಗರಸಭೆಯಲ್ಲಿ ತಗೊಂತೀವಿ ಸರ್ ಇದು.
ಸೊ ಖಂಡಿತ ಇನ್ನೂ 3 ತಿಂಗಳು ಅವಕಾಶ ಏನಿದೆ, ನಾವು ನಿರಂತರವಾಗಿ ನಗರಸಭೆಯಲ್ಲಿ ಕೌಂಟ್ರ್ ಇದೆ, ನಗರಸಭೆಯಲ್ಲಿ ಇದ್ದೇ ಇರುತ್ತೆ, ಅಲ್ಲಿ ಕೊಡ್ಬೋದು. ಅಲ್ಲಿ ಯಾವುದೇ ಕಾರಣ ನೀವು ಎನಿ ಟೈಮ್ ಬೆಳಿಗ್ಗೆ ನಾವು ಏನು ಆಫೀಸ್ ವರ್ಕರ್ ಇದೆ, 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಸ್ವೀಕಾರ ಮಾಡ್ತಾರೆ.
ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.